ನೋಡಿ, ನಾವು ಇಲ್ಲಿ ಹೋರಾಟ ಮಾಡ್ತಾ ಇದೀವಿ. ನಿನ್ನೆ ಏನಾಯ್ತು ಅಂದ್ರೆ, ಇವ್ ಮಕ್ಕಳು ಮೂರ್ ದಿನದಿಂದ ಹೋರಾಟ ಬರ್ತಾ ಇದೆ. ಸ್ಕೂಲ್ ರಜೆಯಿಂದ ಶನಿವಾರ ಭಾನುವಾರ ಇವತ್ತು ಬಂದಿದ್ದಾರೆ ಹೋರಾಟಕ್ಕೆ. ನಿನ್ನೆ ಸಾಯಂಕಾಲ ಏನಾಯ್ತು ಅಂದ್ರೆ, ಎರಡು ದಿನ ಹೋರಾಟದಲ್ಲಿ ಕೂತಿದ್ರು. ಸಾಯಂಕಾಲ ಒಂದ್ ಎಂಟು ಗಂಟೆ ಆಯ್ತು, ನಾವು ಪೇರೆಂಟ್ ಬಪ್ಪ ಮನೆಗೆ ಹೋಗೋಣ, ಹೋಗಿ ಮಲಿಕೊಳ್ಳೋಣ, ನಾಳೆ ಬರೋಣ ಅಂತ ಹೇಳ್ತಾರೆ. ಈ ಮಗು ಅಳ್ತಾ ಇದೆ, ನಾನು ಹೋಗಲ್ಲ ಹೋಗಲ್ಲ ಅಂತ. ಅಜ್ಜಿ ಮನೆಗೆ ಹೋಗ್ಬಿಟ್ಟು ವಾಪಸ್ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಈ ಮಗು ಈ ಮಗು ಇಬ್ರು ಅಳ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಇದೇನು, ಇವ್ರ ಅಜ್ಜಿ ಮನೆಯಿಂದನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿ ಈ ಮಕ್ಕಳು ಇನ್ವಾಲ್ವ್ ಆಗಿರೋದು ಈ ಸಂಘಟನೆಗೆ. ಮತ್ತೆ ಸರ್ಕಾರಿ ಶಾಲೆ ಉಳಿವಿಗಾಗಿ ಮಕ್ಕಳು ಸ್ಕೂಲ್ ಬಿಟ್ಟು ಬಂದು ಈ ರೀತಿ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟನ ಯಾವ ರೀತಿ ಹತ್ತಿಕ್ತಾ ಹತ್ತಿಕ್ತಾ ಇದ್ದಾರೆ ಅಂತ ಶಿಕ್ಷಣ ಇಲಾಖೆ ಅಯೋಗ್ಯರು ಇವ್ರ ಪೇರೆಂಟ್ಸ್ಗೆ ಫೋನ್ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿದ್ರಲ್ಲ, ಫೇಸ್ಬುಕ್ ಸೋಷಿಯಲ್ ಮೀಡಿಯಾದೆಲ್ಲ ಮಕ್ಕಳೆಲ್ಲ ನೋಡಿದ್ರಲ್ಲ, ನೋಡ್ಬಿಟ್ಟು ಪೇರೆಂಟ್ಗೆ ಫೋನ್ ಮಾಡ್ತಾ ಇದ್ದಾರೆ. ಟೀಚರ್ ಬಿ ಒ ಹೇಳ್ತಾ ಇದ್ದಾರೆ ಮಕ್ಕಳನ್ನ ಕರ್ಕೊಳ್ಳೋಷ್ಟಿಲ್ಲ, ಇದು ಕಾನೂನು ವಿರುದ್ಧ ಅನ್ಬಿಟ್ಟು ಟೀಚರ್ಗೆ ಪೇರೆಂಟ್ಗೆ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ. ಪಾಪ ಅವ್ರಿಗೇನು ಗೊತ್ತಿಲ್ಲ, ಸಂವಿಧಾನ ಕಾನೂನು ಅರಿವಿಲ್ಲ. ಅವ್ರಿಗೆ ಧಮಕಿ ಹಾಕ್ತಾ ಇರೋದು, ಪರೋಕ್ಷವಾಗಿ ಧಮಕಿ ಹಾಕಿ ಹೋರಾಟನ ಈ ರೀತಿ ಹತ್ತಿಕ್ತಾ ಇದ್ದಾರೆ ಶಿಕ್ಷಣ ಇಲಾಖೆಯವರು. ಅದಕ್ಕೆ ಈ ಮೂಲಕ ಧಿಕ್ಕಾರ ಕೂಗಿಸ್ತೀವಿ, ಈ ಮಕ್ಳ ಕೈಲೇ ಧಿಕ್ಕಾರ ಕೂಗಿಸ್ತೀವಿ. ಅದೇನ್ ಮಾಡಿದನೋ ಅದೇನ್ ಕಿತ್ಕೋತಾನೋ ಆ ಬಿ ಒ ಆಗ್ಲಿ, ಡಿ ಡಿ ಪಿ ಆಗ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಸಚಿವನೇ ಆಗ್ಲಿ, ಅದೇನ್ ಕಿತ್ಕೋತಾನೋ ನೋಡೇ ಬಿಡ್ತೀನಿ. ಈಗ ಮಕ್ಳ ಕೈಲಿ ಧಿಕ್ಕಾರ ಕೂಗಿಸ್ತೀನಿ ನಿಮ್ಗೆ. ಶಿಕ್ಷಣ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ, ಶಿಕ್ಷಣ ಇಲಾಖೆಯ ದಲ್ಲಾಳಿಗಳಿಗೆ, ಶಿಕ್ಷಣ ಇಲಾಖೆಯ ದಲ್ಲಾಳಿಗಳಿಗೆ, ಶಿಕ್ಷಣ ಸಚಿವನಿಗೆ ನೋಡೋಣ ಏನ್ ಮಾಡ್ತಾರ, ಯಾವ ಸಂವಿಧಾನ ಮುಖಾಂತರ ಈ ಮಕ್ಕಳು ಪ್ರತಿಭಟನೆ ಭಾಗವಹಿಸ್ಬೋದು ನೋಡೇ ಬಿಡೋಣ. ಅದೇನ್ ಮಾಡ್ತಾರ ಮಾಡೇ ಬಿಡೋಣ. ಈ ಮೂಲಕ ನಿಮ್ಗೆ ಸವಾಲ್ ಆಗ್ತಾ ಇದ್ದೀನಿ. Thank you ಅಪ್ಪ. ಇದು ಈ ರೀತಿ ಎಲ್ಲರಿಗೂ ಎಷ್ಟ್ ದಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಧಮಕಿ ಹಾಕ್ತಾ ಇದ್ರು, ಪಾಪ ಕಾನೂನು ಗೊತ್ತಿಲ್ಲ ಅನ್ಬಿಟ್ಟು. ಈಗ ಮಕ್ಳಿಗೆ ನೋಡಿದಾರಲ್ಲ ಫೇಸ್ಬುಕ್ ಇದ್ರಲ್ಲೆಲ್ಲ, ಈ ಮಕ್ಳಿಗೆ ಮಕ್ಳು ಅಂದ್ರೆ ಪೇರೆಂಟ್ ಧಮಕಿ ಹಾಕ್ತಾ ಇದಾರೆ. ಅದು ಹೋಗ್ಬಾರ್ದು ಇದ್ರೆ ಈ ಸ್ಕೂಲ್ ಬಿಟ್ಟು ಇದು ಕಾನೂನು ವಿರುದ್ಧ ಅನ್ಬಿಟ್ಟು ಧಮಕಿ ಹಾಕ್ತಾ ಇದಾರೆ. ನೋಡಿ ಇವರು ಅಯೋಗ್ಯರು ತನ್ನ ಮಕ್ಳೆಲ್ಲ ಪ್ರೈವೇಟ್ ಸ್ಕೂಲ್ ಓದಿಸ್ತಾ ಇದಾರೆ, ಸಿ ಬಿ ಎಸ್ ಸಿ ಶಿಕ್ಷಣದ ಓದಿಸ್ತಾ ಇದಾರೆ. ಈ ನನ್ ಮಕ್ಳು ಅಳ್ಸೋಗಿರೋ ಅನ್ನ ಹಳೆ ಅನ್ನಕ್ಕೆ ಒಗ್ಗರಣೆ ಹಾಕಿರೋ ಸಿಲೆಬಸ್ ಕೊಟ್ಬಿಟ್ಟು ಅದು ನೆಟ್ಟು ಪಾಠ ಮಾಡಿದ್ರೆ ನೆಟ್ಟಿಗೆ ಕೆಲ್ಸಕ್ಕೆ ಬರೋದಿಲ್ಲ. ಈ ರೀತಿ ಧಮಕಿ ಹಾಕೋದು, ಅವ್ರ ವಿರುದ್ಧ ಏನೇ ಮಾಡಿದ್ರೆ ಈ ರೀತಿ ಧಮಕಿ ಹಾಕ್ಬೋದು. ಅದರ ಇನ್ನೂರ ಇಪ್ಪತ್ನಾಲ್ಕು ದಲ್ಲಾಳಿಗಳಿವೆ ಈ ಜಿಲ್ಲಾ ಮಟ್ಟ, ಇರಿ ಒಂದ್ ನಿಮಿಷ, ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಪದಾಧಿಕಾರಿಗಳಂತ ಎಲ್ಲ ರಾಜಕಾರಣಿಗಳು ಬಂದು ಅಲ್ಗಿಂಚ್ಕೊಂಡು ನಿಂತಿರ್ತವೆ. ಇನ್ಯಾವ್ದೋ I below ಇನ್ಯಾವ್ದೋ ಬಾರು ರೆಸ್ಟೋರೆಂಟ್ ಕೂತ್ಕೊಂಡು ತಲೆ ಆಟ ಮಾಡ್ತಾ ಇರ್ತವೆ. ಎಲ್ಲ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷ ತಾಲೂಕು ಅಧ್ಯಕ್ಷ ಅಂತ ಮಾಡ್ಕೊಂಡು ಇವೇನಾರ ಹಿಂಗೆ ತಲೆ ಆಟ ಮಾಡಿದ್ರೆ ನೇರವಾಗಿ ಅವ್ರು ಫೋನ್ ಮಾಡ್ತವೆ. ಅದೇ ರಾಜಕೀಯ ಮಾಡ್ತಾ ಇದ್ರು ರಾಜಕಾರಣಿಗಳು ಸುಮ್ಮನೆ ಈ ನನ್ ಮಕ್ಳು ರಾಜಕೀಯ ಮಾಡ್ತಾ ಇದಾರೆ ಕೂತ್ಕೊಂಡು. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಂದ್ ಎರಡು ವರ್ಷದ ಹಿಂದೆ ನಮ್ಮ ಸ್ನೇಹ ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗಿದ್ದೀನಿ, ನನ್ನ ಕ್ಲಾಸ್ಮೇಟ್ ನಿನ್ನೆ ಬಂದಿದ್ರಲ್ಲ ಅವ್ರ ಕ್ಲಾಸ್ಮೇಟ್, ಅಲ್ಲಿ ಹೋಗಿ ಕೂತಿದ್ದೆ. ಶಿಕ್ಷಕರ ಸಂಘದ ಚುನಾವಣೆ ನಡೀತಾ ಇತ್ತು. ಇಬ್ರು ಲೇಡೀಸ್ ಬಂದಿದ್ರು, ಇಬ್ರು ಲೇಡೀಸ್ ಟೀಚರ್ ಬಂದ್ಬಿಟ್ಟು ಅವ್ರಿಗೆ ಎರಡು ಥರ್ಮೋಫ್ಲಾಸ್ ಕೊಟ್ರು, ಎರಡು. ಅವ್ರಿಗೆ ಈಸ್ಕೊಳಕ್ ಇಷ್ಟ ಇಲ್ಲ, ಮಗ ಒಳ್ಳೆ ಸಂಪಾದನೆ ಮಾಡ್ತಾ ಕೆಲಸದಲ್ಲಿ, ಇವ್ರು ಗೌರ್ಮೆಂಟ್ ಜಾಬ್ ಮತ್ತೆ ಇವ್ರು ಪ್ರಾಮಾಣಿಕರು, ಅವ್ರಿಗೆ ಈಸ್ಕೊಳಕಿಲ್ಲ ಥರ್ಮೋಫ್ಲಾಸ್ಕ್. ಅಕಸ್ಮಾತ್ ಇವ್ರ ಹತ್ರ ಈಸ್ಕೊಳ್ಳಿಲ್ಲ ಅಂದ್ರೆ ಏನಂತ ತಿಳ್ಕೊತಾರೆ, ಇವ್ರು ನನ್ಗೆ ಓಟ್ ಹಾಕಲ್ಲ ಅಂತ.
ಈ ಊರು ನನ್ಗೆ ಓಟಾಕಾಗಲ್ಲ ಅಂತ ಆ ಒಂದು ಅದೇನ್ ಹೇಳ್ತಾರ ಧರ್ಮ ಸಂಕಟದಿಂದ ಥರ್ಮೋ ಫ್ಲಾಸ್ಕ್ ಮನೇಲಿ ಇಟ್ಟರು. ಆ ತರ ಈ ತರ ಮಾಡ್ತಾ ಇದ್ದಾರೆ ಶಿಕ್ಷಕರ ಸಂಘದ ಶಿಕ್ಷಕರೇ. ಈ ರೀತಿ ಎಲೆಕ್ಷನ್ ಗೊತ್ತಲ್ಲ, ಮಾಮೂಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಲೋಕಸಭೆಗೆ ಅದಕ್ಕಿಂತ ಎರಡರಷ್ಟು ಕೊಡ್ತಾರೆ ಇವರು ಅಯೋಗ್ಯರು. ನೋಡಿ ಯಾವ ರೀತಿ ನಮ್ಮ ದೇಶದ ಪ್ರಜಾಪ್ರಭುತ್ವ ಯಾವ ಲೆವೆಲ್ ಇದೆ ಅಂದ್ರೆ ಇಂಥ ಅಯೋಗ್ಯರು ಅಂದ್ರೆ ಶಿಕ್ಷಣ ಶಿಕ್ಷಕ ಶಿಕ್ಷಕರೇ ಈ ರೀತಿ ಈ ಲೆವೆಲ್ ಕೆಳಗೆ ಕೆಳಮಟ್ಟಕ್ಕೆ ಇಳಿದ್ರೆ ಇನ್ನು ಮಕ್ಳು ಯಾವ ರೀತಿ ಬೆಳೀತಾರೆ, ಮಕ್ಳಿಗೆ ಯಾವ ರೀತಿ ನೈತಿಕ ಬೆಂಬಲ ಕೊಡ್ತಾರೆ, ನೈ ನೈತಿಕವಾಗಿ ಬೆಳೆಯಕ್ಕೆ ಇದ್ ಮಾಡ್ತಾರೆ, ಇವ್ರಿಗೆಲ್ಲ ಅವಕಾಶ ಕೊಡ್ತಾರೆ. ಈ ತರ ಹೋಗಿದೆ ಶಿಕ್ಷಣ ಇಲಾಖೆ. ಅದಕ್ಕೆ ರೋಚ್ಕೆದ್ಬಿಟ್ಟೆ ನಾವ್ ಇದನ್ನ ಮಾಡ್ತಾ ಇರೋದು. ಅದ್ ಏನ್ ಕಿತ್ಕೊತಾನೋ, ಅದ್ ಯಾವನ್ ಏನ್ ಮಾಡ್ತಾನೋ ನೋಡೇ ಬಿಡ್ತೀವಿ, ನೋಡೇ ಬಿಡ್ತೀವಿ. ನನ್ನ ಮಕ್ಳು ಲೈವ್ ಅಲ್ಲಿ ನೋಡ್ತಾರೆ, ನೋಡ್ಕೊಂಬಿಡಿ ಅದೇನ್ ಮಾಡ್ತೀರಾ. ಪೂರ್ತಿ ಕರ್ನಾಟಕ ರಾಜ್ಯ ರೈತ ಸಂಘ, ಎಸ್ ಡಿ ಎಂ ಸಿ ಸಂಘ ಇದ್ರ ಜೊತೆಲಿ ಇರುತ್ತೆ. ಬಳ್ಳಾರಿ ಜೈಲ್ಗೆ ಹೋದ್ರು ಸರಿ, ಬೀದಿ ಹೆಣಾದ್ರೂ ಸರಿ, ರೈಲ್ವೆ ಕಂಬಿಲಿ ಮೂಟೆ ಕಟ್ಬಿಟ್ಟು ರೈಲ್ವೆ ಕಂಬಿ ಮಲಗಿಸಿದ್ರು ಬಿಡಲ್ಲ ನಿಮ್ಮನ್ನ. ಹಾಗಾದ್ರೆ ಶಿಕ್ಷಣ ಇಲಾಖೆ ಸರಿ ಮಾಡೇ ನಾವು ಆಚೆ ಹೋಗೋದು. ಅಲ್ಲಿ ತನಕ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಂಘಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ವಿವಿಧ ಸಂಘಟನೆಗೆ ನೋಡೇ ಬಿಡ್ತೀವಿ. ಈಗ ಡೈರೆಕ್ಟ್ ಈಗ ಫೋನ್ ಮಾಡಿರೋದು, ಅದಕ್ಕೆ ಈಗ ಬಂದಿದ್ದು, ಮಧ್ಯ ಇದ್ ಮಾಡಿದ್ದು ಮಾತಾಡಿದ್ದು.